ದಟ್ಟವಾದ ಕಾಡುಗಳು ಮತ್ತು ನೆರಳಿನ ಪರ್ವತಗಳಿಂದ ಆವೃತವಾದ ವೆರಿಡಿಯನ್ ಎಂಬ ಸಣ್ಣ ಪಟ್ಟಣದಲ್ಲಿ ಪ್ರಾಚೀನ ಮಾಂತ್ರಿಕರಿಂದ ಭೂಮಿಯ ಆಳದಲ್ಲಿ ಬಂಧಿಸಲ್ಪಟ್ಟಿದ್ದ ಪ್ರಬಲ ರಾಕ್ಷಸ ಅಸ್ಮೋಡಿಯಸ್ನ ದಂತಕಥೆಯನ್ನು ಹೇಳಲಾಯಿತು. ದಂತಕಥೆಯ ಪ್ರಕಾರ ಅಸ್ಮೋಡಿಯಸ್ ಹಾರ್ಟ್ ಆಫ್ ಫೈರ್ ಎಂಬ ಕಲಾಕೃತಿಯನ್ನು ಹೊಂದಿದ್ದನು. ಅದು ಯಾರ ಬಳಿ ಇದ್ದರೂ ಊಹಿಸಲಾಗದ ಶಕ್ತಿಯನ್ನು ನೀಡುವ ಸಾಮರ್ಥ್ಯವನ್ನು ಹೊಂದಿತ್ತು. ಆದರೆ ಅದಕ್ಕೆ ಭಾರೀ ಬೆಲೆ ತೆರಬೇಕಾಯಿತು. ಯುವ ಇತಿಹಾಸಕಾರ ಮತ್ತು ಅಲೌಕಿಕತೆಯ ಬಗ್ಗೆ ಸಂದೇಹವಾದಿಯಾಗಿದ್ದ ಎರಿಕ್ ತನ್ನ ಪ್ರಬಂಧಕ್ಕಾಗಿ ಸ್ಥಳೀಯ ಜಾನಪದವನ್ನು ಸಂಶೋಧಿಸುವಾಗ ಈ ಕಥೆಯನ್ನು ಕಂಡುಕೊಂಡನು. ದಂತಕಥೆಯಿಂದ ಆಕರ್ಷಿತನಾಗಿ ಮತ್ತು ಅದರಲ್ಲಿ ತನ್ನ ಕೆಲಸಕ್ಕೆ ಸೂಕ್ತವಾದ ವಿಷಯವನ್ನು ನೋಡಿ ಅವನು ಬೆಂಕಿಯ ಹೃದಯವನ್ನು ಹುಡುಕಲು ನಿರ್ಧರಿಸಿದನು. ಅದು ಕೇವಲ ಪುರಾಣವಾಗಿತ್ತು. ಅವನ ಹುಡುಕಾಟವು ಅವನನ್ನು ಪರ್ವತಗಳಲ್ಲಿನ ಪುರಾತನ ದೇವಾಲಯದ ಅವಶೇಷಗಳಿಗೆ ಕರೆದೊಯ್ಯಿತು. ಅಲ್ಲಿ ಕಲಾಕೃತಿಯನ್ನು ಮರೆಹಾಡಲಾಗಿದೆ ಎಂದು ಹೇಳಲಾಗುತ್ತದೆ. ಪ್ರಾಚೀನ ನಕ್ಷೆಗಳು ಮತ್ತು ಉತ್ಖನನ ಸಾಧನಗಳೊಂದಿಗೆ ಎರಿಕ್ ದೇವಾಲಯವನ್ನು ಅನ್ವೇಷಿಸಲು ಪ್ರಾರಂಭಿಸಿದನು. ದಿನಗಳ ವ್ಯರ್ಥ ಹುಡುಕಾಟದ ನಂತರ ಅವನು ಅಂತಿಮವಾಗಿ ಒಂದು ಗುಪ್ತ ಕೋಣೆಯನ್ನು ಕಂಡುಕೊಂಡನು. ಅದರೊಳಗೆ ಕಲ್ಲಿನ ಪೀಠದ ಮೇಲೆ ತೀವ್ರವಾದ ಕೆಂಪು ಬೆಳಕಿನಿಂದ ಹೊಳೆಯುತ್ತಿದ್ದ ಬೆಂಕಿಯ ಹೃದಯವಿತ್ತು. ಆ ಕಲಾಕೃತಿಯನ್ನು ತೆಗೆದುಕೊಳ್ಳುತ್ತಿದ್ದಂತೆ ಎರಿಕ್ ತನ್ನೊಳಗೆ ಶಕ್ತಿಯ ಹರಿವು ಅನುಭವಿಸಿದನು. ಆದರೆ ಅವನ ಮನಸ್ಸನ್ನು ಆಕ್ರಮಿಸುವ ಕತ್ತಲೆಯ ಉಪಸ್ಥಿತಿಯೂ ಸಹ ಅವನಿಗೆ ಅನಿಸಿತು. ಅಸ್ಮೋಡಿಯಸ್ ಮುದ್ರೆ ಹಾಕಲ್ಪಟ್ಟಿದ್ದರೂ ಇನ್ನೂ ಪ್ರಪಂಚದ ಮೇಲೆ ಪ್ರಭಾವ ಬೀರಬಲ್ಲನು. ಬೆಂಕಿಯ ಹೃದಯದ ಮೂಲಕ ರಾಕ್ಷಸನು ಎರಿಕ್ಗೆ ಅವನ ಸ್ವಾತಂತ್ರ್ಯಕ್ಕೆ ಬದಲಾಗಿ ಅವನ ಕನಸುಗಳಿಗೆ ಮೀರಿದ ಜ್ಞಾನ ಮತ್ತು ಶಕ್ತಿಯನ್ನು ನೀಡಿದನು. ಅಸ್ಮೋಡಿಯಸ್ನ ಪ್ರಲೋಭನ ಮತ್ತು ಪ್ರಭಾವವನ್ನು ವಿರೋಧಿಸುತ್ತಾ ಎರಿಕ್ ದಂತಕಥೆಯ ಹಿಂದಿನ ಸತ್ಯವನ್ನು ಕಡಿಮೆ ಅಂದಾಜು ಮಾಡಿದ್ದೇನೆ ಎಂದು ಅರಿತುಕೊಂಡನು. ಅವಶೇಷಗಳಲ್ಲಿ ಅವನಿಗೆ ಸಿಕ್ಕಿದ ಹಳೆಯ ಮಂತ್ರಪುಸ್ತಕದ ಸಹಾಯದಿಂದ ಅದರ ಶಕ್ತಿಯು ಹಾನಿಯನ್ನು ಉಂಟುಮಾಡುವ ಮೊದಲು ರಾಕ್ಷಸನನ್ನು ಮತ್ತೆ ಮುಚ್ಚಲು ಮತ್ತು ಬೆಂಕಿಯ ಹೃದಯವನ್ನು ನಾಶ ಮಾಡಲು ಅವನು ಒಂದು ಮಾರ್ಗವನ್ನು ಹುಡುಕಲು ಪ್ರಾರಂಭಿಸಿದನು. ಯುದ್ಧವು ದೈಹಿಕ ಮತ್ತು ಆಧ್ಯಾತ್ಮಿಕ ಎರಡೂ ಆಗಿತ್ತು. ಎರಿಕ್ ಅಸ್ಮೋಡಿಯಸ್ನ ರಾಕ್ಷಸ ಅಭಿವ್ಯಕ್ತಿಗಳು ಮತ್ತು ಅವನ ಸ್ವಂತ ಭಯ ಮತ್ತು ಪ್ರಲೋಭನಗಳನ್ನು ಎದುರಿಸಿದನು. ಅಂತಿಮವಾಗಿ ಕಾಗುಣ ಪುಸ್ತಕದಲ್ಲಿ ವಿವರಿಸಿದ ಪ್ರಾಚೀನ ಆಚಾರವನ್ನು ಉಪಯೋಗಿಸಿಕೊಂಡು ಎರಿಕ್ ಮತ್ತೆ ಅಸ್ಮೋಡಿಯಸ್ನ ಉಪಸ್ಥಿತಿಯನ್ನು ಆಳದಲ್ಲಿ ಸುತ್ತುವರಿಯಲು ಯಶಸ್ವಿಯಾದನು ಮತ್ತು ಬೆಂಕಿಯ ಹೃದಯವನ್ನು ನಾಶ ಮಾಡಿದನು, ಅದರ ಶಕ್ತಿಯನ್ನು ಚದುರಿಸಿದನು. ದಣಿದಿದ್ದರೂ ವಿಜಯಶಾಲಿಯಾಗಿ ಎರಿಕ್ ವೆರಿಡಿಯನ್ಗೆ ಹಿಂತಿರುಗಿದನು. ಅಲ್ಲಿ ಅವನ ಅನುಭವವು ಪ್ರಾಚೀನ ದಂತಕಥೆಗಳು ಮತ್ತು ಶಕ್ತಿಗಳನ್ನು ಗೌರವಿಸಲು ಮತ್ತು ಭಯಪಡಲು ಕಲಿಸಿತು. ಅವರ ಪ್ರಬಂಧವು ಅಸ್ಮೋಡಿಯಸ್ ದಂತಕಥೆಯ ವಿವರವಾದ ಅಧ್ಯಯನವಾಯಿತು. ಇದು ಕತ್ತಲೆಯ ಮಾರ್ಗಗಳ ಮೂಲಕ ಅಧಿಕಾರದ ಹುಡುಕಾಟದಿಂದ ಪ್ರಲೋಭಿತರಾಗಿದ್ದವರಿಗೆ ಎಚ್ಚರಿಕೆಯಾಗಿ ಕಾರ್ಯನಿರ್ವಹಿಸಿತು. ಅಸ್ಮೋಡಿಯಸ್ ಮತ್ತು ಬೆಂಕಿಯ ಹೃದಯದ ದಂತಕಥೆಯು ವೆರಿಡಿಯನ್ ಜಾನಪದದ ಪ್ರಮುಖ ಭಾಗವಾಯಿತು. ಕೆಲವು ರಹಸ್ಯಗಳನ್ನು ಕಂಡುಹಿಡಿಯದೆ ಬಿಡುವುದು ಉತ್ತಮ ಎಂಬುದನ್ನು ನೆನಪಿಸುತ್ತದೆ ಮತ್ತು ನಿಜವಾದ ಶಕ್ತಿಯು ಬಾಹ್ಯ ಮತ್ತು ಆಂತರಿಕ ಎರಡೂ ಕತ್ತಲೆಯನ್ನು ವಿರೋಧಿಸುವ ಸಾಮರ್ಥ್ಯದಲ್ಲಿದೆ.